ಪ್ರತಿಷ್ಠಾನ ಮತ್ತು ನಮ್ಮ ಟಿವಿ ಜಂಟಿ ಆಶ್ರಯದಲ್ಲಿ ನಡೆಯುವ ಪಿಲಿನಲಿಕೆ 2025 ಇದರ ಪೂರ್ವಭಾವಿಯಾಗಿ ಈ ಪ್ರೆಸ್ ಮೀಟ್ ಅನ್ನು ಕರೆದಿದ್ದೇವೆ. ಪಿಲಿನಲಿಕೆ ಪ್ರತಿಷ್ಠಾನದ ಅಧ್ಯಕ್ಷರಾಗಿರುವಂತಹ ಮಿಥುನ್ ರೈ ಇವರು ನಮ್ಮ ಜೊತೆ ಇದ್ದಾರೆ. ಇವರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಟಿವಿಯ ಆಡಳಿತ ನಿರ್ದೇಶಕರಾದ ಶಿವಶರಣ್ ಶೆಟ್ಟಿ ಇವರು ನಮ್ಮ ಜೊತೆ ಇದ್ದಾರೆ. ಇವರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಪಿಲಿನಲಿಕೆ ಪ್ರತಿಷ್ಠಾನ ಇದರ ಗೌರವ ಸಲಹೆಗಾರರಾಗಿರುವಂತಹ ಆನಂದ್ ರಾಜ್ ಶೆಟ್ಟಿ ಅವರಿದ್ದಾರೆ. ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ ನಮ್ಮ ಪ್ರತಿಷ್ಠಾನದ ಪ್ರಧಾನ ಕಾರ್ಯದರ್ಶಿಗಳಾದ ವಿಕಾಸ್ ಶೆಟ್ಟಿ ಅವರು ಇದ್ದಾರೆ. ಅದೇ ರೀತಿ ನಮ್ಮ ಪ್ರತಿಷ್ಠಾನದ ಸದಸ್ಯರಾಗಿರುವಂತಹ ಅನಿಲ್ ಪೂಜಾರಿ ಅವರು ಕೂಡ ಇದ್ದಾರೆ. ಇವರಿಗೆಲ್ಲ ಆತ್ಮೀಯವಾಗಿ ಸ್ವಾಗತ ಬಯಸ್ತಾ, ಬಂದಿರುವಂತಹ ಎಲ್ಲ ಮಾಧ್ಯಮದವರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ ಮುಂದಿನ ಡೀಟೇಲ್ಗಳನ್ನು ನಮ್ಮ ಅಧ್ಯಕ್ಷರಾಗಿರುವಂತಹ ಮಿಥುನ್ ರೈ ಅವರು ಹೇಳ್ತಾರೆ.
ಎಲ್ಲರಿಗೂ ನಮಸ್ಕಾರ. ಪಿಲಿನಲಿಕೆ ಪ್ರತಿಷ್ಠಾನದ ಇವತ್ತಿನ ಈ ಪತ್ರಿಕಾಗೋಷ್ಠಿಗೆ ಬಂದಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರನ್ನು, ದೃಶ್ಯ ಮಾಧ್ಯಮದ ಮಿತ್ರರನ್ನು ಎಲ್ಲರನ್ನೂ ಸ್ವಾಗತಿಸುತ್ತಾ, ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ನಮ್ಮ ಈ ಪತ್ರಿಕಾಗೋಷ್ಠಿಯಲ್ಲಿದ್ದಂತಹ ಸ್ವಾಗತವನ್ನು ಮಾಡಿದಂತಹ ನಮ್ಮ ಪಿಲಿನಲಿಕೆಯ ಕೋಶಾಧಿಕಾರಿಗಳಾದಂತಹ ಅವಿನಾಶ್ ಸುವರ್ಣವರವರನ್ನು ಸ್ವಾಗತಿಸುತ್ತಾ, ಪಿಲಿನಲಿಕೆ 2025 10ನೇ ವರ್ಷದ ಸಂಭ್ರಮಾಚರಣೆಯ ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ. ಅಕ್ಟೋಬರ್ 1ನೇ ತಾರೀಕಿಗೆ ಮಂಗಳಾ ಸ್ಟೇಡಿಯಂ ಕ್ರೀಡಾಂಗಣದಲ್ಲಿ ಪ್ರತಿ ವರ್ಷ ನಡೆದಾಗಿಯೇ ಈ ವರ್ಷ ಕೂಡ ಪಿಲಿನಲಿಕೆ ಕಾರ್ಯಕ್ರಮವು ಜರುಗಲಿದೆ. ಈ ವರ್ಷದ ವಿಶೇಷತೆ ಏನಂದ್ರೆ, 10ನೇ ವರ್ಷ ಆದ ಕಾರಣ ಇತಿಹಾಸದ ಪುಟಗಳಲ್ಲಿ ಈ 10ನೇ ವರ್ಷದ ಪಿಲಿನಲಿಕೆ ಕಾರ್ಯಕ್ರಮ ಜನರ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳಿಬೇಕು. ಈ ಜಿಲ್ಲೆಯಲ್ಲಿ ಈ ಕಾರ್ಯಕ್ರಮವು ಎಷ್ಟರವರೆಗೆ ಸೂರ್ಯಚಂದ್ರ ಶಾಶ್ವತವಾಗಿದ್ದನ ಅಷ್ಟರವರೆಗೆ ನಮ್ಮ ಈ 10ನೇ ವರ್ಷದ ಕಾರ್ಯಕ್ರಮ ಶಾಶ್ವತವಾಗಿ ಇರಬೇಕೆಂಬ ಒಂದು ಸಂಕಲ್ಪವನ್ನಿಟ್ಟುಕೊಂಡು ಬಹುಶಃ ಇವತ್ತು 10ನೇ ವರ್ಷಕ್ಕೆ ನಾವು ಪಾದಾರ್ಪಣೆ ಮಾಡಬೇಕಿದ್ರೆ ಇದಕ್ಕೆ ಮೂಲ ಕಾರಣ ಕಲಾಭಿಮಾನಿಗಳು ಹಾಗೂ ಪತ್ರಿಕಾ ಹಾಗೂ ದೃಶ್ಯ ಮಾಧ್ಯಮದ ಮಿತ್ರರು. ತಮ್ಮ ಸಹಕಾರದಿಂದ, ತಮ್ಮ ಸಹಭಾಗಿತ್ವದಿಂದ ಇವತ್ತು ಪಿಲಿನಲಿಕೆ ಈ ಮಟ್ಟಕ್ಕೆ ಮುಟ್ಲಿಕ್ಕೆ ಕಾರಣ ಬಹುಶಃ ಕಲಾಭಿಮಾನಿಗಳು ಒಂದು ಕಡೆ ಆದರೆ, ನಮ್ಮ ಈ ಪಿಲಿನಲಿಕೆಯನ್ನು ವಿಶ್ವಾದ್ಯಂತ ಪ್ರಚಾರ ಮಾಡಿದಂತಹ ನಮ್ಮ ಪತ್ರಿಕಾ ಹಾಗೂ ದೃಶ್ಯ ಮಾಧ್ಯಮದ ಮಿತ್ರರು, ತಮ್ಮ ಈ ಋಣವನ್ನು ಖಂಡಿತವಾಗಿಯೂ ಕೂಡ ನಮ್ಮ ಕೊನೆಯ ಉಸಿರಿರುವ ತನಕ ಈ ತಮ್ಮ ಉಪಕಾರ ಹಾಗೂ ಈ ಕಲೆಗೆ ಕೊಟ್ಟಂತಹ ತಾವು ಪ್ರೋತ್ಸಾಹ, ಈ ಕಲೆಗೆ ಕೊಟ್ಟಂತಹ ಬೆಂಬಲವು ಖಂಡಿತವಾಗಿಯೂ ಕೂಡ ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಕಲಾಭಿಮಾನಿಗಳು ತಮ್ಮ ಜೊತೆ ಸದಾಕಾಲ ಇರ್ತಾರೆ ಎಂಬ ಮಾತನ್ನು ಹೇಳುತ್ತಾ, ಬಹುಶಃ ಈ ಕಾರ್ಯಕ್ರಮವನ್ನು ನಾವು ಆರಂಭ ಮಾಡಿದ್ದು ಯಾವುದೇ ರೀತಿಯ ವೈಯಕ್ತಿಕ ಪ್ರಚಾರಕ್ಕೋಸ್ಕರ ಅಲ್ಲ. ಇದು ದೇವರ ಆರಾಧನೆ ಆಗುವಂತಹ ಒಂದು ಕಲೆ. ದೇವರ ಆರಾಧನೆ ಮಾಡುವಂತಹ ಈ ಕಲೆಗೆ ಒಂದು ಶಾಶ್ವತವಾದಂತಹ ವೇದಿಕೆ ನಿರ್ಮಾಣ ಮಾಡಬೇಕು. ಈ ವೇದಿಕೆಯ ಮುಖಾಂತರ ಈ ಅಶಕ್ತ ಕಲಾವಿದರಿಗೆ ಶಾಶ್ವತವಾದಂತಹ ವೇದಿಕೆಯನ್ನು ನಿರ್ಮಾಣ ಮಾಡಿ ಇವರನ್ನು ರಾಷ್ಟ್ರೀಯ ಮಟ್ಟದಲ್ಲಿ ಪರಿಚಯ ಮಾಡುವಂತಹ ಒಂದು ಸಂದರ್ಭ ನಿರ್ಮಾಣ ಆಗಬೇಕು. ಈ ಕಲೆ ನಶಿಸಬಾರದು. ಈ ಕಲೆಯಲ್ಲಿ ಸಾಂಪ್ರದಾಯಿಕ ಬಣ್ಣಗಾರಿಕೆಗೆ, ಸಾಂಪ್ರದಾಯಿಕ ಕುಣಿತಕ್ಕೆ ಹೆಚ್ಚಿನ ಒತ್ತನ್ನು ಕೊಡಬೇಕು. ಇದು ಬರೀ ಮನೋರಂಜನೆಗೆ ಸೀಮಿತವಾದಂಥ ಕಲೆ ಅಲ್ಲ, ಇದು ದೇವರ ಆರಾಧನೆ ಮಾಡುವಂತಹ ಕಲೆ. ಈ ಕಲೆಗೆ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಿಶೇಷವಾದಂಥ ಅದರದೇ ಆದಂಥ ಒಂದು ವಿಭಿನ್ನತೆ ಇದೆ, ವೈಶಿಷ್ಟ್ಯತೆ ಇದೆ. ಈ ಕಲೆಯನ್ನು ಶಾಶ್ವತವಾಗಿ ಉಳಿಸಬೇಕು, ಜನರಲ್ಲಿ ಇದರ ಭಯ ಹಾಗೂ ಭಕ್ತಿಯನ್ನು ಮೂಡಿಸಬೇಕು ಎಂಬ ಉದ್ದೇಶವನ್ನು ಇಟ್ಕೊಂಡು ನಾವು ಪಿಲಿನಲಿಕೆ ಪ್ರತಿಷ್ಠಾನದ ವತಿಯಿಂದ ಈ ಪಿಲಿನಲಿಕೆ ಕಾರ್ಯಕ್ರಮವನ್ನು 2014ನೇ ವರ್ಷ, 2014ನೇ ಇಸುವಿಯಲ್ಲಿ ಪರಮಪೂಜ್ಯ ಕಾವಂದರ ಆಶೀರ್ವಾದವನ್ನು ಪಡೆದು ನಾವು ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜಿನ ಅಂಗಣದಲ್ಲಿ ನಾವು ಪ್ರಥಮ ವರ್ಷದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಆನಂತರ ವಾಲಿಬಾಲ್ ಗ್ರೌಂಡಿಗೆ ಸ್ಥಳಾಂತರವನ್ನು ಮಾಡಿದ್ವಿ. ವಾಲಿಬಾಲ್ ಗ್ರೌಂಡಲ್ಲಿಯೂ ಕೂಡ ಕಲಾಭಿಮಾನಿಗಳ ಆಶೀರ್ವಾದದಿಂದ ಅಲ್ಲಿಯೂ ಕೂಡ ಜಾಗ ಚಿಕ್ಕದಾದಂಥ ಸಂದರ್ಭದಲ್ಲಿ ಅದನ್ನು ಉರ್ವಾ ಮೈದಾನಕ್ಕೆ ಸ್ಥಳಾಂತರ ಮಾಡಿದ್ವಿ. ಉರ್ವಾ ಮೈದಾನದಿಂದ ತಿರ್ಗಾ ಮಂಗಳಾ ಕ್ರೀಡಾಂಗಣಕ್ಕೆ ಇವತ್ತು ಪ್ರತಿ ವರ್ಷ ಈ ಕಲೆಗೆ ಪ್ರೋತ್ಸಾಹ, ಈ ಕಲೆಗೆ ಬೆಂಬಲ, ಈ ಪಿಲಿನಲಿಕೆ ಪ್ರತಿಷ್ಠಾನಕ್ಕೆ ಬರುವಂತಹ ಕಲಾಭಿಮಾನಿಗಳ ಸಂಖ್ಯೆ ಜಾಸ್ತಿ ಆದ ಕಾರಣ ವರ್ಷಂಪ್ರತಿ ಇದು ರಾಷ್ಟ್ರೀಯ ಮಟ್ಟದಿಂದ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗುವಂತಹ ಸಂದರ್ಭ ನಿರ್ಮಾಣ ಆಗಿದೆ ಎಂಬ ಮಾತನ್ನು ಹೇಳಲಿಕ್ಕೆ ಬಯಸ್ತಿದ್ದೇನೆ. ಬಹುಶಃ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಉಭಯ ಜಿಲ್ಲೆಗಳಲ್ಲಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಜರ್ಮನ್ ಟೆಂಟ್ ಅನ್ನು ಅಳವಡಿಸುವಂತಹ ಪ್ರಕ್ರಿಯೆಯನ್ನು ನಾವು ಹೋದ ವರ್ಷ ಆಯೋಜನೆ ಮಾಡಿದ್ವಿ. ಬಹುಶಃ ಹೋದ ವರ್ಷ ಜರ್ಮನ್ ಟೆಂಟ್ ಅನ್ನು ಆಯೋಜನೆ ಮಾಡುವ ಮುಖಾಂತರ ಬಹುಶಃ ಬರುವಂತ ಕಲಾಭಿಮಾನಿಗಳಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು, ಯಾವುದೇ ರೀತಿಯ ಆಸೀನದ ವ್ಯವಸ್ಥೆಯನ್ನು ಸರಿಯಾಗಿ ಕಲ್ಪಿಸಿಕೊಡ್ಬೇಕೆಂಬ ಉದ್ದೇಶವನ್ನು ಇಟ್ಕೊಂಡು ನಾವು ಜರ್ಮನ್ ಟೆಂಟಿನ ಅಳವಡಿಕೆಯನ್ನು ಕೂಡ ಹೋದ ವರ್ಷದಿಂದ ನಾವು ಆಯೋಜನೆಯನ್ನು ಮಾಡಿದ್ದೇವೆ. ಬಹುಶಃ ಈ 10ನೇ ವರ್ಷಕ್ಕೆ ಯಾವ ರೀತಿಯ ವೈಶಿಷ್ಟ್ಯತೆ ಇದೆ ಎಂಬುದನ್ನು ನಾನು ವಿಸ್ತಾರವಾಗಿ ಹೇಳಲಿಕ್ಕೆ ಇಚ್ಛಿಸ್ತಿದ್ದೇನೆ. 10ನೇ ವರ್ಷಕ್ಕೆ 10 ತಂಡಗಳನ್ನು ಈ ವರ್ಷದ ಪಿಲಿನಲಿಕೆ ಕಾರ್ಯಕ್ರಮದಲ್ಲಿ ಸ್ಪರ್ಧೆಯಲ್ಲಿ ನಾವು 10 ಆಹ್ವಾನಿತ ತಂಡಗಳಿಗೆ ಅವಕಾಶವನ್ನು ಕೊಟ್ಟಿದ್ದೇವೆ. ಈ 10 ತಂಡಗಳ ಪೈಕಿ Vaidyanatha Friends Tigers, Mulintulu Games Team, Anil Kadbettu, Junior Boys Chilipi, Emmekere Friends Circle, Talent Tigers Tulunadu, Someshwar Friends Club, Polali Tigers, Gorakshakanatha Huli ಸೇರಿದಂತೆ ಈ 10 ತಂಡಗಳ ಹೆಸರುಗಳನ್ನು ನಾನು ಈಗಾಗಲೇ ಪ್ರಕಟಿಸಿದ್ದೇವೆ. ಈ 10ನೇ ವರ್ಷಕ್ಕೆ ರಾಷ್ಟ್ರೀಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಿಲಿನಲಿಕೆಯನ್ನು ಪರಿಚಯಿಸಬೇಕು. ಪಿಲಿನಲಿಕೆ ಎಂಬ ಒಂದು ಜಾನಪದ ಕಲೆ, ಇದನ್ನು ವಿಶ್ವಕ್ಕೆ ಪರಿಚಯಿಸಬೇಕು ಎಂಬುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಹಾಗೂ ನಮ್ಮ ಮೂಲ ಉದ್ದೇಶ. ಈ ಮೂಲ ಉದ್ದೇಶವನ್ನು ಇಟ್ಟುಕೊಂಡು ಬಹುಶಃ ಈ ವರ್ಷ ನಾವು ದಶಮಾನೋತ್ಸವದ ಸಂಭ್ರಮಾಚರಣೆಗೆ ಅಂತಾರಾಷ್ಟ್ರೀಯ ಚಲನಚಿತ್ರ ನಟಗಳನ್ನು, ಕ್ರಿಕೆಟ್ ಆಟಗಾರರನ್ನು ನಾವು ಆಹ್ವಾನಿಸಿದ್ದೇವೆ. ನಾವು ಆಹ್ವಾನಕ್ಕೆ ಹೋಗೊಟ್ಟು ವಿಶೇಷವಾಗಿ ನಮ್ಮ ಕನ್ನಡ ಚಲನಚಿತ್ರರಂಗದ ಬಹುಶಃ ಕನ್ನಡ ಚಿತ್ರರಂಗದಲ್ಲಿ ಅವರ ಸ್ವಂತ ಒಂದು ಇತಿಹಾಸವನ್ನು ಸೃಷ್ಟಿಸಿದಂಥ ಒಬ್ಬ ಕಲಾವಿದ, ಅಭಿನಯ ಚಕ್ರವರ್ತಿ ಆದಂಥ ಕಿಚ್ಚ ಸುದೀಪ್ ರವರು. ಅವರು ಬಿಗ್ ಬಾಸ್ ಒಂದು ಕಡೆಯಲ್ಲಿ ಬಿಗ್ ಬಾಸ್ ಆದ್ರೆ ಒಂದು ಕಡೆಯಲ್ಲಿ ಕೆಡಿ ಶೂಟಿಂಗಲ್ಲಿ ಬ್ಯುಸಿ ಇದ್ದ ಕಾರಣ ಕೂಡ ಈ ಕಲೆಗೆ ಪ್ರೋತ್ಸಾಹ ಕೊಡಬೇಕು, ಈ ಕಲೆಯನ್ನು ಬೆಳೆಸಬೇಕು, ಈ ನಮ್ಮ ತುಳುನಾಡಿನ ಈ ಸಾಂಪ್ರದಾಯಿಕ ಕಲೆಯನ್ನು ವಿಶ್ವಕ್ಕೆ ಪರಿಚಯ ಮಾಡಬೇಕು ಎಂಬ ನಾನು ಮನವಿಯನ್ನು ಮಾಡಿದಂತಹ ಸಂದರ್ಭದಲ್ಲಿ ಎಲ್ಲ ಅವರ ಕಾರ್ಯಕ್ರಮಗಳನ್ನು ಕೂಡ ಬದಿಗಿಟ್ಟು ಈ ಕಾರ್ಯಕ್ರಮಕ್ಕೆ ಖಂಡಿತವಾಗಿಯೂ ಕೂಡ ನಾನು ಬರ್ತೀನಿ ಎಂಬ ವಿಶ್ವಾಸದ ಮಾತನ್ನು ಹೇಳುವ ಮುಖಾಂತರ ಬಹುಶಃ ನಾಡಿದ್ದು ನಡೆಯುವಂತಹ ಪಿಲಿನಲಿಕೆ ಕಾರ್ಯಕ್ರಮಕ್ಕೆ ಕಿಚ್ಚ ಸುದೀಪ್ ರವರು ಅವರ ಬಿಡುವಿಲ್ಲದ ಕಾರ್ಯಕ್ರಮಗಳನ್ನೆಲ್ಲ ಬದಿಗಿಟ್ಟು ನಮ್ಮ ಈ ಕಾರ್ಯಕ್ರಮಕ್ಕೆ ಆಶೀರ್ವಾದ ಮಾಡಲಿಕ್ಕೆ, ನಮ್ಮ ಈ ಕಲಾವಿದರನ್ನು ಪ್ರೋತ್ಸಾಹ ಮಾಡಲಿಕ್ಕೆ ಇವತ್ತು ಪಿಲಿನಲಿಕೆ 10ನೇ ಸಂಚಿಕೆಗೆ ಅವರು ಭಾಗವಹಿಸುತ್ತಿದ್ದಾರೆ. ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಕಲಾಭಿಮಾನಿಗಳ ಪರವಾಗಿ ನಾನು ಅವರಿಗೆ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸುತ್ತಾ, ವಿಶೇಷವಾಗಿ ಸುನೀಲ್ ಶೆಟ್ಟಿ ಅವರು, ಈ ಸಂದರ್ಭದಲ್ಲಿ ಸುನೀಲ್ ಶೆಟ್ಟಿ ಅವರನ್ನಂತೂ ಪತ್ರಿಕಾ ಮಾಧ್ಯಮದ ಮಿತ್ರರು, ದೃಶ್ಯ ಮಾಧ್ಯಮದ ಮಿತ್ರರು, ತುಳುನಾಡಿನ ಸಮಸ್ತ ಬಾಂಧವರು ಅವರ ಕೊಡುಗೆಯನ್ನು ನಾವು ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಇದರಲ್ಲಿ ಯಾವುದೇ ರೀತಿಯ ಹಣದ ವ್ಯವಹಾರ ಇಲ್ಲ. ಈ ಎಲ್ಲ ಕಲಾವಿದರು ಬಂದದ್ದು ಈ ತುಳುನಾಡಿನ ಮೇಲೆ ಇದ್ದಂಥ ಪ್ರೀತಿ, ತುಳುನಾಡಿನ ಮೇಲೆ ಇದ್ದಂಥ ಒಂದು ವಿಶ್ವಾಸ, ಈ ತುಳುನಾಡಿನ ಜಾನಪದ ಕಲೆಗೆ ಕೊಡುವಂಥ ಗೌರವ, ಇದನ್ನು ಅವರು ಗಮನದಲ್ಲಿ ಇಟ್ಕೊಂಡು ಈ ಕಾರ್ಯಕ್ರಮಕ್ಕೆ ಬರುವಂಥ ಸಂದರ್ಭ. ವಿಶೇಷವಾಗಿ ಸುನೀಲ್ ಶೆಟ್ಟಿ ಅವರು ಪ್ರತಿ ವರ್ಷ ನಮ್ಮ ಈ ಕಲೆಗೆ ಪೋಷಿಸಲಿಕ್ಕೆ, ನಮ್ಮ ಈ ಕಲೆಯನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಪರಿಚಯ ಮಾಡಬೇಕೆಂಬ ಒಂದೇ ಉದ್ದೇಶದಿಂದ ಬಹುಶಃ ಅವರು ಕೂಡ ಇವತ್ತು ವಿಶ್ವಖ್ಯಾತಿ ಚಲನಚಿತ್ರ ನಟ. ಬಹುಶಃ ನಾನು ಅವರ ಜೊತೆ ಬಹಳ ಹತ್ತಿರದ ಒಡನಾಟದಲ್ಲಿದ್ದೇನೆ. ನನಗೆ ಹೆಮ್ಮೆ, ಸುನೀಲ್ ಶೆಟ್ಟಿ ಅವರು ಇವತ್ತು ಬಾಲಿವುಡ್ ಎಂಬ ಒಂದು ಬಾಲಿವುಡಿನ ಅಗ್ರಗಣ್ಯ ತಾರರಲ್ಲಿ ಅವರು ಒಬ್ಬರಾಗಿದ್ದಾರೆ. ಇವತ್ತು ಸುನೀಲ್ ಶೆಟ್ಟಿ ಅವರು ಇವತ್ತು ಇಡೀ ಫಿಲ್ಮ್ ಇಂಡಸ್ಟ್ರಿಯ ಕ್ಯಾಮರಾಮ್ಯಾನ್ ಇಂದ ಹಿಡಿದು, ಸ್ಪಾಟ್ ಬಾಯ್ ಇಂದ ಹಿಡಿದು, ಡೈರೆಕ್ಟರ್ ಇಂದ ಹಿಡಿದು, ಪಿಕ್ಚರ್ ಆಕ್ಟರ್ಸ್ ಇಂದ ಹಿಡಿದು, ಕೋ ಪ್ರೊಡ್ಯೂಸರ್ಸ್ ಇಂದ ಹಿಡಿದು ಎಲ್ಲರೂ ಗೌರವ ಕೊಡುವಂತ ಏಕೈಕ ಯಾರಾದರೂ ಚಲನಚಿತ್ರ ನಟ ನಮ್ಮ ದೇಶದಲ್ಲಿದ್ದರೆ ಅದು ಸುನೀಲ್ ಶೆಟ್ಟಿ ಅವರು. ಅಂತ ಒಂದು ಪ್ರತಿಭೆ ಬಹುಶಃ ನಮ್ಮ ಪಿಲಿನಲಿಕೆ ಕಾರ್ಯಕ್ರಮ ಮಹಾಪೋಷಕರಾಗಿದ್ಕೊಂಡು ಬಹುಶಃ ಈ ವರ್ಷ ಕೂಡ, ಇವತ್ತು ಕೂಡ ಅವರು ಹಾಲ್ಯಾಂಡ್ ಅಲ್ಲಿದ್ದಾರೆ. ಹಾಲ್ಯಾಂಡಿನಲ್ಲಿ ಶೂಟಿಂಗ್ ಅನ್ನು ಬಿಟ್ಟು 30ನೇ ತಾರೀಕಿಗೆ ಈ ನಮ್ಮ ಊರಿಗೆ ಬಂದು ತಿರ್ಗಾ 3ನೇ ತಾರೀಕಿಗೆ ಹಾಲ್ಯಾಂಡಿಗೆ ಶೂಟಿಂಗಿಗೆ ಹೋಗುವಂತಹ ಅವರ ಕೆಲಸ ನಿಮಿತ್ತ ಅವರು ಹಾಲ್ಯಾಂಡಿಗೆ ಹೋಗ್ಲಿಕ್ಕಿದ್ದಾರೆ. ಬಹುಶಃ ನಾನು ಯಾಕೆ ಇದನ್ನು ಒತ್ತಿ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ನಮ್ಮ ಜಿಲ್ಲೆಯ ಸಾಂಪ್ರದಾಯಿಕವಾದಂಥ ನಮ್ಮ ಸಂಪ್ರದಾಯದ ಮೇಲೆ ಇರುವಂತಹ ಪ್ರೀತಿ, ನಮ್ಮ ತುಳುನಾಡಿನ ಮೇಲೆ ಇರುವಂತಹ ಅಪಾರವಾದಂತಹ ಗೌರವ, ಇದು ಖಂಡಿತವಾಗಿಯೂ ಕೂಡ ಪಿಲಿನಲಿಕೆ ಪ್ರತಿಷ್ಠಾನ ಸುನೀಲಣ್ಣನವರ ಕೊಡುಗೆಯನ್ನು ನಾವು ಖಂಡಿತವಾಗಿಯೂ ಕೂಡ ಪ್ರತಿ ವರ್ಷ ಕೂಡ ಇದನ್ನು ನೆನಪಿಸ್ತೇವೆ ಎಂಬ ಮಾತನ್ನು ಹೇಳುತ್ತಾ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಬಹುಶಃ ಇವತ್ತು ಬಾಲಿವುಡ್ಡಿನಲ್ಲಿ, ಟಾಲಿವುಡ್ಡಿನಲ್ಲಿ ನಟಿಸಿ ನಮ್ಮ ತುಳುನಾಡಿನ ಹೆಮ್ಮೆ, ನಮ್ಮ ತುಳುನಾಡಿನ ಹೆಣ್ಮಗಳು, ನಮ್ಮ ತುಳು ಭಾಷೆಯಲ್ಲಿಯೇ ಬಹುಶಃ ಬಹಳಷ್ಟು ಸಂದರ್ಶನವನ್ನು ಕೊಟ್ಟಂತಹ ಇವತ್ತು ರಾಷ್ಟ್ರೀಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಹುಶಃ ವಾಣಿಜ್ಯ ಅಡ್ವರ್ಟೈಸ್ಮೆಂಟ್ಸ್ಗಳಲ್ಲಿ ಆಗಲಿ, ಚಲನಚಿತ್ರಗಳಲ್ಲಿ ಆಗಲಿ, ಹಿಂದಿ ಆಗಲಿ, ತೆಲುಗು ಆಗಲಿ, ತಮಿಳ್ ಆಗಲಿ, Kannada ಆಗಲಿ, ಬಹಳಷ್ಟು ಚಲನಚಿತ್ರಗಳಲ್ಲಿ ನಟನೆಯನ್ನು ಮಾಡಿದಂತಹ ನಮ್ಮ ಊರಿನ ಪೂಜಾ ಹೆಗ್ಡೆ ಅವರು ಕೂಡ ಈ ವರ್ಷದ ಪಿಲಿನಲಿಕೆಯ 10ನೇ ವರ್ಷದ ಕಾರ್ಯಕ್ರಮಕ್ಕೆ ಬರಲಿಕ್ಕಿದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ಸ್ವಾಗತಿಸುತ್ತಾ, ಬಹುಶಃ ರಾಜ್ ಶೆಟ್ಟಿ ಅವರು, ನಮ್ಮವರೇ ಆದಂತಹ ರಾಜ್ ಶೆಟ್ಟಿ ಅವರು, ಬಹುಶಃ ಸು ಫ್ರಮ್ ಸೋ ಚಲನಚಿತ್ರದ ಮುಖಾಂತರ ಇವತ್ತು ರಾಷ್ಟ್ರಕ್ಕೆ ಪರಿಚಯ ಆಗುವಂತ ಕೆಲಸ ಕಾರ್ಯ ರಾಜ್ ಶೆಟ್ಟಿ ಅವರು ಮಾಡಿದ್ದಾರೆ. ನಾನು ಹೋದ ವರ್ಷ ಅವರು ಪಿಲಿನಲಿಕೆ ವೇದಿಕೆ ಬಂದಂತ ಸಂದರ್ಭದಲ್ಲಿ ಹೇಳಿದೆ, ಖಂಡಿತವಾಗಿಯೂ ಕೂಡ ರಾಜ್ ಶೆಟ್ಟಿ ಅವರು ಇನ್ನು ಮಾಡುವಂತ ಚಲನಚಿತ್ರವನ್ನು ವಿಶ್ವಖ್ಯಾತಿಯಾಗಲಿ, ರಾಷ್ಟ್ರ ಮಟ್ಟದಲ್ಲಿ ಅದಕ್ಕೆ ಪರಿಚಯ ಆಗಲಿ, ಅದರಿಂದ ಇನ್ನೂ ಅವರ ಹೆಸರು ಉನ್ನತ ಶಿಖರಕ್ಕೆ ಹೋಗಲಿ ಎಂಬ ಹಾರೈಕೆಯನ್ನು ಮಾಡಿದೆ. ಬಹುಶಃ ಆ ತಾಯಿ ಮಂಗಳಾಂಬೆಯ ಕೃಪೆಯಿಂದ ಇವತ್ತು ಸು ಫ್ರಮ್ ಸೋ ಚಲನಚಿತ್ರ ಬಹುಶಃ ಒಂದು ದಾಖಲೆಯನ್ನು ಮೀರಿದಂಥ ಚಲನಚಿತ್ರ ಆಗಿದೆ ಎಂಬ ಮಾತನ್ನು ಹೇಳಲಿಕ್ಕೆ ಬಯಸಿದ್ದೇನೆ. ಅವರು ಕೂಡ ನಮ್ಮ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ವಿಶೇಷವಾಗಿ ನಾನು ಹೋದ ವರ್ಷ ಒಂದು ಸಂಕಲ್ಪವನ್ನು ಮಾಡಿದೆ. ಪ್ರತಿ ವರ್ಷ ನಮ್ಮ ಈ ಪಿಲಿನಲಿಕೆ ಕಾರ್ಯಕ್ರಮಕ್ಕೆ ಹೆಚ್ಚಿನ ಮೆರಗನ್ನು ತರಲು ಒಂದು ಕಡೆಯಿಂದ ಚಲನಚಿತ್ರ ನಟರಾದ್ರೆ ಇನ್ನೊಂದು ಕಡೆಯಿಂದ ಕ್ರಿಕೆಟ್ ಆಟಗಾರರು, ಈ ಎರಡರ ಫ್ಯೂಷನ್ ಅನ್ನು ಮಾಡಿದ್ರೆ ಖಂಡಿತವಾಗಿಯೂ ಕೂಡ ಇದಕ್ಕೆ ವಿಶ್ವಾದ್ಯಂತ ಒಂದು ಪರಿಚಯ ಆಗ್ತದೆ, ವಿಶ್ವಾದ್ಯಂತ ಇದರ ಪ್ರಚಾರ ಆಗ್ತದೆ ಎಂಬ ಒಂದು ಉದ್ದೇಶ ಇಟ್ಕೊಂಡು ಹೋದ ವರ್ಷ ಅಲ್ಲ, ಅದಕ್ಕಿಂತ ಮುಂಚಿನ ವರ್ಷ ನಾವು ಹರ್ಭಜನ್ ಸಿಂಗ್ ಅನ್ನು ಕರೆಸಿದ್ವಿ. ಹೋದ ವರ್ಷ ಶಿವಮ್ ಡೂಬೆ ಅವರು ಬಂದಿದ್ರು. ಈ ವರ್ಷ ಭಾರತ ಕ್ರಿಕೆಟ್ ತಂಡದ ಆಟಗಾರ, ಮಾಜಿ ಟೆಸ್ಟ್ ಕ್ರಿಕೆಟ್ ತಂಡದ ಕಪ್ತಾನ, ಕೋಲ್ಕತ್ತಾ ಟೀಮಿನ ಕಪ್ತಾನ, IPL Kolkata ಟೀಮಿನ ಕಪ್ತಾನರಾದಂಥ, ನಮ್ಮ ಭಾರತಕ್ಕೆ ಹೆಮ್ಮೆ ತಂದುಕೊಂಡಂತ ಅಜಿಂಕ್ಯ ರಹಾನೆ ಅವರು ನಮ್ಮ ಈ ವರ್ಷದ ಪಿಲಿನಲಿಕೆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅವರನ್ನೂ ಕೂಡ ತುಳುನಾಡಿನ ಸಮಸ್ತ ಜನರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಾ, ಅವರ ಜೊತೆ ಈ ವರ್ಷದ IPL ಅಂತೂ ತುಳುನಾಡಿನವರಿಗೆ, ಕರ್ನಾಟಕದವರಿಗೆ ಮರೆಯಲಾಗದಂತಹ ಒಂದು ಸಂದರ್ಭ. RCB ತಂಡ ಆ 18 ವರ್ಷದ ಪ್ರಯತ್ನದ ನಂತರ ಅವರ ಪಾಲಿಗೆ ಕಪ್ಪು ಬಂದದ್ದು ಅದು ನಮ್ಮ ಪಾಲಿಗೆ ಕಪ್ಪು ಬಂದ ಹಾಗೆ. ಬಹುಶಃ RCB ತಂಡವನ್ನು ಕ್ವಾಲಿಫೈಯರ್ಸಿಗೆ ಕ್ವಾಲಿಫೈ ಆಗಬೇಕಿದ್ರೆ ಅದಕ್ಕೆ ಮೂಲ ಕಾರಣ ಜಿತೇಶ್ ಶರ್ಮಾ. ಆ ಜಿತೇಶ್ ಶರ್ಮಾ ಅವರ 80 ರನ್ನದ ಆಟದ ಮುಖಾಂತರ ಇವತ್ತು RCB ತಂಡ ಇವತ್ತು ಕಪ್ಪು ಗೆಲ್ಲಲಿಕ್ಕೆ ಸಾಧ್ಯ ಆದದ್ದು.